ನೋಡಿರಿ, ರೆಸ್ಟೋರೆಂಟ್ ಸ್ಟೈಲ್ ಶಾಹಿ ಬಿಂದಿ ಫ್ರೈ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ರುಚಿಯಾಗಿದೆ ನೋಡಿರಿ. ಒಂದ್ಸಲ ಟ್ರೈ ಮಾಡಿರಿ. ಹಾಯ್, ಹಲೋ, ನಮಸ್ಕಾರ, welcome back to Gubbi's cooking and vlog ಚಾನಲ್ಗೆ ನಿಮಗೆಲ್ಲರಿಗೆ ಸ್ವಾಗತ. ನಾನು ನಿಮ್ಮ Geetha. So welcome to my YouTube channel. ಇವಾಗ ಇವತ್ತು ಯಾವ ರೆಸಿಪಿ ಹೇಳ್ಕೊಡ್ತೀನಿ ಅಂತ ತೋರಿಸ್ತೀನಿ ಬನ್ನಿರಿ. ಯಾವುದನಪ್ಪ ಅಂದರೆ ಸಿಂಪಲ್ ಆ್ಯಂಡ್ ಕ್ವಿಕ್ಕಾಗಿ ಹತ್ತೇ ಹತ್ತು ಹತ್ತರಿಂದ ಹದಿನೈದು ನಿಮಿಷದಲ್ಲಿ ರೆಡಿಯಾಗುವ ಶಾಹಿ ಬಿಂದಿ ಫ್ರೈ ರೆಸ್ಟೋರೆಂಟ್ ಸ್ಟೈಲ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸೊ ನಾನು ಯಾವ ರೀತಿ ಮಾಡ್ತೀನಿ ಅಂತ ನಿಮ್ಗೆ ತಿಳಿಬೇಕಂದ್ರೆ ಪೂರ್ತಿ ವಿಡಿಯೋನ ನೋಡಿರಿ, ಎಲ್ಲಿ ಸ್ಕಿಪ್ ಮಾಡದೆ ನೋಡಿದರೆ ನಿಮಗೆ ತಿಳಿಯುತ್ತೆ. So let's start the recipe. So ಮೊದಲನೇದಾಗಿ ನಾವು ಇಷ್ಟು ಎಳೆಯವು ಬೆಂಡಿ ತೊಗೊಂಡಿದ್ದೀವಿ. ಅವನ್ನ ಮೇಲ್ಗಡೆ ತುಂಬು ಹಿಂದ್ಗಡೆದ್ದು ಕಟ್ ಮಾಡಿಕೊಂಡು ಎರಡು ಒಂದರಲ್ಲಿ ಎರಡು ಅಥವಾ ಮೂರು ಪೀಸ್, ದೊಡ್ಡ ಇದ್ದು ಅಂದರೆ ಮೂರು ಪೀಸ್ ಮಾಡಿಕೊಳ್ರಿ, ಚಿಕ್ಕದು ಇದ್ದು ಅಂದರೆ ಎರಡು ಪೀಸ್ ಮಾಡಿಕೊಳ್ರಿ. ಮಾಡಿಕೊಂಡು ಸ್ವಲ್ಪ ಎಣ್ಣೆ ಒಂದು ಮೂರು ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಈ ರೀತಿ ಕಟ್ ಮಾಡ್ಕೊಂಡಿರೋ ಬೆಂಡೆ ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಉಪ್ಪು, ಆಮೇಲೆ ಅಚ್ಕಾರದ ಪುಡಿ, ರೆಡ್ ಚಿಲ್ಲಿ ಪೌಡ್ರು ಮತ್ತು ಸ್ವಲ್ಪ ಬೇಸನ್, ಎರಡು ಸ್ಪೂನು ಬೇಸನ್ ಹಾಕ್ಕೊಳ್ರಿ. ಹಾಕ್ಕೊಂಡು ಸ್ವಲ್ಪ ಫ್ರೈ ಆಗಬೇಕು, ಭಾಳ ಅಂದರೆ ತುಂಬ ಫ್ರೈ ಮಾಡಬೇಡ್ರಿ. ಸ್ವಲ್ಪ ಒಂದು ಮೂರಿಂದ ನಾಲ್ಕು ನಿಮಿಷ ಸಣ್ಣ ಫ್ಲೇಮಲ್ಲಿ ಫ್ರೈ ಮಾಡಿಕೊಳ್ರಿ. ನೆಕ್ಸ್ಟ್ ಇದಕ್ಕೆ ಏನೇನು ಬೇಕಪ್ಪ ಅಂದರೆ ಒಂದು ದೊಡ್ಡ ಈರುಳ್ಳಿ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ ನಾನು. ಇವಾಗ ಹುರಿಲಿ ಹುರಿತಾ ಇದ್ದೀನಿ, ಹಾಗೆ ಅದನ್ನು ಮಾಡ್ಕೋತಾನೆ ಇದನ್ನು ಹುರಿತಿದ್ದೀನಿ. ಸೊ ಒಂದು ಎರಡು ಮೂರು ನಿಮಿಷ ಹುರಿದಿದ್ದೀನಿ, ಈ ರೀತಿ ಆಗಿದೆ ನೋಡಿರಿ. ಒಂದು ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಂಡಿದ್ದೀನಿ ನಾನು. ಇವಾಗ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ಒಂದು ಅಥವಾ ಎರಡು, ಒಂದೇ ಭಾಳಷ್ಟು ಮಾಡಿದರೆ ಎರಡು. ಸೊ ನಾನು ಇಲ್ಲಿ ಒಂದೇ ಏನು ಟೊಮ್ಯಾಟೊ, ಹಣ್ಣಾಗಿರೋ ಟೊಮ್ಯಾಟೊ ತೊಗೊಂಡಿದ್ದೀನಿ. ಒಂದು ನಾಲ್ಕೈದು ಎಸಳು ಏನು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಇಂಚು ಜಿಂಜರ್ ತೊಗೊಂಡಿದ್ದೀನಿ. ಒಂದು ಮೂರು ಹಾಕ್ಕೊಂಡು ಒಂದು ಸುತ್ತು ಮಿಕ್ಸಿ ಹಾಕ್ಕೊಂಡು ತೆಗೆದಿಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ ತೊಗೊಂಡು ತೊಳ್ಕೊಂಡು ಹೆಚ್ಚಿಟ್ಕೊಂಡಿದ್ದೀನಿ. ಸೊ ಇವಾಗ ಶಾಹಿ ಬಿಂಡಿ ಹೇಗೆ ಮಾಡೋದು ಹೇಳ್ಕೊಡ್ತೀನಿ. ಮತ್ತು ಅದೇ ಬಾಣಲಿಗೆ ಒಂದು ಮೂರು ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಸ್ವಲ್ಪ ಜೀರಿಗೆ, ಆಮೇಲೆ ಹಿಂಗೆ ಹಾಕ್ರಿ. ಇದು ನೀವು ಆಪ್ಷನಲ್, ಬೇಕಂದರೆ ಹಾಕ್ಬೋದು ಹಿಂಗೆ, ಇಲ್ಲಾಂದ್ರೆ ಏನು ಹಿಂಗೆ ಹಾಕಿದರೆ ಸ್ವಲ್ಪ ಚೆನ್ನಾಗಿ ಸ್ಮೆಲ್ ಬರುತ್ತೆ ಅಂತ. ಸೊ ಆಮೇಲೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಈರುಳ್ಳಿ ಹಾಕ್ತಿದ್ದೀನಿ ನಾನು ಇವಾಗ. ಈರುಳ್ಳಿ ಹಾಕ್ಕೊಂಡು ಗೋಲ್ಡನ್ ಬ್ರೌನ್ ಬರೋವರೆಗೂ ಹುರಿಬೇಕು ಚೆನ್ನಾಗಿ. ಗೋಲ್ಡನ್ ಬ್ರೌನ್ ಬಂದಾದಮೇಲೆ ಈಗ ಒಂದು ಸ್ವಲ್ಪ ಕರಿಬೇವು ಹಾಕಿದ್ದೀನಿ. ಕರಿಬೇವು ಬೇಕಿದ್ದರೆ ಹಾಕ್ಕೋಬೋದು, ಇಲ್ಲ ಅಂದರೆ ಇಲ್ಲ. ಕರಿಬೇವು ಹಾಕಿದರೆ ಆರೋಗ್ಯಕ್ಕೆ ಒಳ್ಳೆಯದು ಅಂತೇಳಿ ನಾನು ಹಾಕಿದ್ದೀನಿ. ಸೊ ಸ್ವಲ್ಪ ಚೆನ್ನಾಗಿ ಏನು ಹುರ್ಕೋಬೇಕು ಗೋಲ್ಡನ್ ಬ್ರೌನ್ ಬರೋವರೆಗೂ.
ಇದಾದಮೇಲೆ ನೆಕ್ಸ್ಟು ನಾವು ಪೇಸ್ಟ್ ಮಾಡ್ಕೊಂಡಿರೋ ಪ್ಯೂರಿ, ಟೊಮ್ಯಾಟೊ ಪ್ಯೂರಿ ಮತ್ತು ಜಿಂಜರ್ ಗಾರ್ಲಿಕ್ ಎರಡು ಗ್ರೈಂಡ್ ಮಾಡ್ಕೊಂಡಿರೋದು ನೀವು ಹಾಕ್ಕೊಂಡು ಅದು ಟೊಮ್ಯಾಟೊದು ಪ್ಯೂರಿದು ಸ್ಮೆಲ್ ಹೋಗೋವರೆಗೂ, ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಬಾಡಿಸ್ಕೋಬೇಕು, ಚೆನ್ನಾಗಿ ಹುರ್ಕೋಬೇಕು ಇವಾಗ. ಸೊ ಇವಾಗ ಮತ್ತೆ ಇದಕ್ಕೆ ಜಿಂಜರ್ ಗಾರ್ಲಿಕ್ ಪೇಸ್ಟು ರೆಡಿಮೇಡ್ ಬಸ್ ಸಿಗುತ್ತಲ್ಲ, ಅದನ್ನು ಹಾಕಿದ್ದೀನಿ ನಾನಿಲ್ಲಿ. ಅದನ್ನ ಹಾಕ್ಕೊಂಡು ಕೈ ಆಡಿಸ್ಕೊಂಡು ಹುರ್ಕೋಬೇಕು ನೋಡಿರಿ. One one to two minutes ಅದು ಹಸಿ ಸ್ಮೆಲ್ ಹೋಗ್ಬೇಕು ನೋಡಿರಿ. ಆ ರೀತಿ ಚೆನ್ನಾಗಿ ಹುರ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ಅರಿಶಿನ ಹಾಕಿ, ಆಮೇಲೆ ಧನಿಯಾ ಪೌಡ್ರು, ಅದು ಜೀರಿಗೆ ಜೀರಿಗೆ ಪುಡಿ ಹಾಕಿರಿ. ಆಮೇಲೆ ಗರಂ ಮಸಾಲ ಪೌಡ್ರ್ ಹಾಕಿರಿ. ನಾನಿಲ್ಲಿ M T R garam masala powder use ಮಾಡ್ತಿದ್ದೀನಿ. ನಿಮ್ದು ಯಾವುದು ಮನೇಲಿ ಯಾವುದಿರುತ್ತೆ ಗರಂ ಮಸಾಲ ಅದನ್ನು ಹಾಕ್ಕೊಂಡು ನೀವು ಯೂಸ್ ಮಾಡ್ಬೋದು. ಆಮೇಲೆ ಇದಾದಮೇಲೆ ನೆಕ್ಸ್ಟು ಗರಂ ಮಸಾಲ ಹಾಕ್ಕೊಂಡು ಕಲಿಸ್ಕೋಬೇಕು. ಕಲಿಸ್ಕೊಂಡಾದಮೇಲೆ ಬೇಕಿದ್ರೆ ನಾನೊಂದು ಸ್ವಲ್ಪ ಬೇ ಅಚ್ಚ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ಒಂದು ಟೇಬಲ್ ಸ್ಪೂನ್ ಈ ರೀತಿ ಸ್ಪೂನ್ ಇದ್ದಿದ್ದು ಏನು ಮೊಸರು ಹಾಕ್ಕೊಂಡಿದ್ದೀನಿ. ನೀವು ಬೇಕಂದರೆ ಮತ್ತೆ ಜಾಸ್ತಿ ಹಾಕ್ಕೋಬೋದು, ಇಲ್ಲ ನೋ ಪ್ರಾಬ್ಲಮ್. ಒಂದು ಎರಡು ಮೂರು ಚಮಚ ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಕೈ ಆಡಿಸ್ಕೊಂಡಿದ್ದೀನಿ ನೋಡಿರಿ. ಕೈ ಆಡಿಸ್ಕೊಂಡು ಮತ್ತು ಕುದಿಲಿಕ್ಕಿಟ್ಟು ಸ್ವಲ್ಪ ರುಚಿನ ಆಗಲೇ ಹಾಕಿದ್ದೀನಲ್ಲ ಬೆಂಡಿ ಫ್ರೈ ಮಾಡುವಾಗ. ಸೊ ಇವಾಗ ನೋಡಿಕೊಂಡು ನೀವು ಉಪ್ಪು ಹಾಕ್ಕೊಳ್ರಿ. ಇದಾದಮೇಲೆ ಅಚ್ಚ ಖಾರದ ಪುಡಿ, ರೆಚ್ ರೆಡ್ ಚಿಲ್ಲಿ ಪೌಡ್ರು ಮತ್ತು ಹಾಕ್ಕೊಳ್ರಿ. ಹಾಕ್ಕೊಂಡು ಚೆನ್ನಾಗಿ ಕೈ ಆಡಿಸ್ಕೊಳ್ರಿ. ಮತ್ತು ಚೆನ್ನಾಗಿ ಕೈ ಆಡಿಸ್ಕೊಂಡು ಚೆನ್ನಾಗಿ ಅದು ಕುದಿ ಬರಬೇಕು. ಮೀನ್ಸ್ ಕುದಿ ಅಂದ್ರೇನು, ಎಲ್ಲ ಸ್ಮೆಲ್ ಹೋಗೋವರೆಗೂ ಕುದಿಸ್ಕೊಂಡು ನೋಡಿರಿ ಈ ರೀತಿ ಬಂದಿದೆ. ಕಾಣಿಸ್ತಿದೆಯಲ್ಲ ನಿಮಗೆ, ಈ ರೀತಿ ಕಲರ್ ಬಂದಿದೆ ನೋಡಿರಿ. ಅದು ರೆಡ್ ಚಿಲ್ಲಿ ಪೌಡ್ರ್ ಹಾಕಿದ್ದೀವಲ್ಲ, ಕಲರ್ ನೋಡಿರಿ ಎಷ್ಟು ರೆಡ್ ಎಷ್ಟು ಚೆನ್ನಾಗಿ ಬಂದಿದೆ. ಇವಾಗ ನಾವು ಈ ರೀತಿಯಾಗಿದೆ. ಇವಾಗ ಬೆಂಡೆ ಹಾಕ್ಕೊಳ್ಳೋಣ. ನಾವು ನಾನೇನು ಹುರ್ಕೊಂಡು ಇಟ್ಕೊಂಡಿದ್ದೀನಲ್ಲ ಬೆಂಡೆ ಹಾಕ್ಕೊಳ್ಳೋಣ. ಇವಾಗ ಬೆಂಡೆ ಹಾಕ್ಕೊಂಡು ಒಂದು ಒಂದು ನಿಮಿಷ, ಒಂದಂದರೆ ಕೈ ಆಡಿಸ್ಕೊಂಡು ಒಂದೇ ನಿಮಿಷ ಕುದಿಲಿಕ್ಕೆ ಬಿಡಿರಿ ಅದು. ಯಾಕಂದರೆ ಎಲ್ಲ ಕೂಡ್ಕೋಬೇಕಲ್ಲ ಅದ್ರ ಜೊತೆ. ಸೊ ಒಂದೇ ನಿಮಿಷ ಸಣ್ಣ ಫ್ಲೇಮಲ್ಲಿಟ್ಟು ಹುರ್ಕೊಳ್ರಿ. ಹುರ್ಕೊಳ್ರಿ ಮೀನ್ಸ್ ಕೈ ಆಡಿಸ್ಕೊಂಡು ಇಟ್ಬಿಡ್ರಿ. ಅದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳ್ರಿ. ಬೇಕಿದ್ದರೆ ನೀವು ಲೆಮನ್ ಆ್ಯಡ್ ಮಾಡ್ಕೋಬೋದು, ನಾನೇನು ಇಲ್ಲಿ ಆ್ಯಡ್ ಮಾಡ್ಕೊಂಡಿಲ್ಲ. ಕೊ ಗಾರ್ನಿಷ್ಗೆ ಕೊತ್ತಂಬರಿ ಹಾಕ್ಕೊಂಡು ಮೇಲ್ಗಡೆ ಕಲಸ್ಕೊಂಡ್ಬಿಟ್ಟಿದ್ದೀನಿ ನೋಡಿರಿ. ನೀವು ಇದು ಬಿಸಿ ರೊಟ್ಟಿ ರೊಟ್ಟಿ ಆಮೇಲೆ ಚಪಾತಿ, ಇಲ್ಲಾಂದರೆ ಅನ್ನದ ಜೊತೆ ಸೈಡ್ ಡಿಶ್ ಆದರೂ ಅಂದ್ಕೊಂಡು ತಿನ್ಬೋದು ನೋಡಿರಿ, ಏನು ಪ್ರಾಬ್ಲಮ್ ಇಲ್ಲ. ತುಂಬಾ ತುಂಬ ರುಚಿಯಾಗಿತ್ತು. ಒಂದು ಸಲ ಮನೇಲಿ ಟ್ರೈ ಮಾಡಿರಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ, ಇಷ್ಟಪಟ್ಟು ತಿಂತಾರೆ, ಮಾಡ್ಕೊಂಡು ತಿನ್ನಿರಿ ಒಂದು ಸಲ.
ಸೊ ನಾ ಹಾಕೋ ಇವತ್ತಿನ ರೆಸಿಪಿ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿರಿ. ಹಾಗೆ ನಾನು ಹಾಕೋದೆಲ್ಲ ರೆಸಿಪಿ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ. Thanks for watching, keep support me. ಹಾಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ ಕ್ಲಿಕ್ ಮಾಡಿ. Thanks for watching, bye bye.